ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ನಾನು ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಜೋಧ್ಪುರದ mirchivada ನೋಡ್ರಿ, ಮಸಾಲ mirchivada. ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಜೋಧ್ಪುರದ mirchivada ಹೆಂಗೆ ಮಾಡ್ತಾರೆ, ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನೋಡ್ರಿ, ಜೋಧ್ಪುರದ mirchivada, ಮಸಾಲ mirchivada ಮಾಡೋಕೆ ನಾನು ಈ ಥರ ದಪ್ಪ ದಪ್ಪನ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಈ ಥರ ಇದನ್ನು ತಕ್ಕೊಂಡೇನ್ರು ಬೀಜ ಎಲ್ಲ ಈ ಥರ ಇದು ಇದನ್ನು ಮಾಡ್ಕೊಂಡು ಬೇಕಾದ್ರೆ ನೀವು ಬೀಜ ಇಟ್ಕೋಬೋದು, ಯಾಕಂದ್ರೆ ಇವೇನು ಅಷ್ಟು ಖಾರ ಇರಂಗಿಲ್ಲ. ಆದರೂ ಮಕ್ಕಳು ತಿಂತ ಅಂತ ನಾನು ಬೀಜ ತೆಗೆದಿದ್ದೇನೆ. ನಿಮಗೆ ಹೆಂಗೆ ಬೇಕು ನೋಡಿರಿ, ಖಾರ ಬೇಕಾದ್ರೆ ಬೀಜ ಇಟ್ಕೋರಿ, ಬೇಡ ಅಂದ್ರೆ ನೀವು ಅದು ಬೀಜ ತಕ್ಕೊಳ್ರಿ. ಇವಾಗ ನಾನು ಅದಕ್ಕೆ ನಿಮಗೆ ಹಿಟ್ಟು ಪೈಲ ಹಿಟ್ಟು ಕಲ್ಸೋದು ತೋರಿಸ್ತೇನೆ ರೀ. ನೋಡಿರಿ, ನಾನು ಒಂದು ವಾಟಗಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೇನೆ ರೀ, ಬೇಸನ್. ಆಮೇಲೆ ಇದಕ್ಕೆ ನೋಡಿರಿ ನಾನು ಸ್ವಲ್ಪ ಜೀರಿಗೆ ಹಾಕೋತೇನೆ ನೋಡಿರಿ. ಮೊದಲಿಗೆ ಸ್ವಲ್ಪ ಜೀರಿಗೆ ಹಾಕೋತೇನೆ, ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿ ಸ್ವಲ್ಪ ಜೀರಿಗೆ ಹಾಕೋತಿದ್ದೇನೆ. ಆಮೇಲೆ ಇದಕ್ಕೆ ನಾನು ತಿನ್ನೋ ಸೋಡಾ ಹಾಕೋತೇನೆ ನೋಡಿರಿ. ನೋಡಿರಿ, ಪ್ರಮಾಣ ನೋಡ್ಕೊಂಡು ತಿನ್ನೋ ಸೋಡಾ ಹಾಕ್ರಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಅಚ್ಚ ಖಾರದ ಪೌಡ್ರ್ ಹಾಕೋತೇನೆ ನೋಡಿರಿ, ಸ್ವಲ್ಪ ಹಾಕೋತೇನೆ ರೀ, ಒಂದು ಅರ್ಧ ಸ್ಪೂನ್ ಅಷ್ಟು. ಆಮೇಲೆ ಸ್ವಲ್ಪ ಹಳದಿ ಪೌಡ್ರ್, ಅರ್ಶಿನ ಪೌಡ್ರ್, ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋತೇನೆ. ಆಮೇಲೆ ಸ್ವಲ್ಪ ರುಚಿಗೆ ಉಪ್ಪು ಹಾಕೋತೇನೆ ನೋಡಿರಿ. ರುಚಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತೇನೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ನೋಡಿರಿ. ಈ ಥರ ಮಿಕ್ಸ್ ಮಾಡಿ ಇದಕ್ಕೆ ಎಷ್ಟು ನೀರು ಹತ್ತತ್ತೋ ಅಷ್ಟು ನೀರನ್ನು ನೀವು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದನ್ನು ಮಾಡಬೇಕು. ಸಾರಿ, ಇನ್ನು ಅಜ್ವಾನ್ ಹಾಕ್ತೇನೆ ನೋಡಿರಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಈ ಥರ ಕೈಯಲ್ಲಿ ತಗೊಂಡು ತಿಕ್ಕಿ ಸ್ವಲ್ಪ ಅಜ್ವಾನನ್ನು ಹಾಕೋತೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯಂಟ್ ಅಂದ್ರೆ ಅಜ್ವಾನ. ಭಾರಿ ಸೂಪರ್ ಆಕೈತೆ ನೋಡ್ರಿ ಇದು. ಆದರೂ ಇನ್ನು ಮಳೆಗಾಲ ಹತ್ತು ಟೈಮ್ ಆತಲ್ರಿ, ಮಳೆಗಾಲದಾಗಂತೂ ಸೂಪರ್ ಆದಂಥ ರೆಸಿಪಿ ಇದು. ಸ್ವಲ್ಪ ನೀರು ಹಾಕ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಮ್ಮೆ ಡಮ ಡಮ ನೀರು ಹಾಕಬೇಡ್ರಿ, ಯಾಕಂದ್ರೆ ತೆಳುವು ಆಕೈತಿ, ಭಾಳ ತೆಳುವೂ ಆಗಬಾರ್ದು. ಎಷ್ಟು ಬೇಕೋ ಪ್ರಮಾಣ ಅಷ್ಟಷ್ಟು ನೋಡಿ ನೋಡಿ ಹಾಕಿ ಇದನ್ನು ಚೆನ್ನಾಗಿ ಹಿಟ್ಟು ಕಲಸಿ ಇಡ್ತೇನೆ ನೋಡಿರಿ. ಈ ಥರ ಅದಕ್ಕೆ ನಾನು ಕಡ್ಲೆ ಹಿಟ್ಟು ಕಲಿಸ್ಕೊಂಡಿದ್ದೇನೆ. ಇವಾಗ ಇದನ್ನು ಒಪ್ಪರೆ ಇದ್ರ ಮೇಲೆ ಒಂದು ಕವರ್ ಮಾಡಿ ಇದನ್ನು ಒಪ್ಪರೆ ಇಟ್ಬಿಡ್ತೇನೆ ನೋಡಿರಿ ಒಂದು 10 ನಿಮಿಷ. ಇವಾಗ ಅದಕ್ಕೆ ಮಸಾಲ ರೆಡಿ ಮಾಡ್ಕೋಬೇಕಲ್ಲ, ಏನು ಮಸಾಲ ಅಂತ ನಿಮ್ಗೆ ಗೊತ್ತಿಲ್ಲ. ಇವಾಗ ನೋಡಿರಿ, ನಾನು 2 ಬಟಾಟೆ ಕುದಿಸಿ ಈ ಥರ ಚೆನ್ನಾಗಿ ಸಣ್ಣ ಮಾಡಿಟ್ಟಿದ್ದೆ ನೋಡಿರಿ ಇದನ್ನು. ಇದಕ್ಕೆ ನಾವು ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ದಪ್ಪ ದಪ್ಪಾಗಿ ಹಂಚ್ಕೊಂಡಿರೋಂಥ ಅಲ್ಲ ಹಸಿ ಶುಂಠಿ, ಮತ್ತು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್, ನೀವು ಎಷ್ಟು ಪ್ರಮಾಣ ಮಾಡ್ಕೋತಾರಲ್ಲ ಅಷ್ಟು ಕೊತ್ತಂಬರಿ ಕಾಳು ಬೇಕು ನೋಡಿರಿ. ನಾನು ಒಂದು ಅರ್ಧ ಸ್ಪೂನ್ಕ್ಕಿಂತ ಹೆಚ್ಚಿಗೆ ಕೊತ್ತಂಬರಿ ಕಾಳು 2 ಪಕಳಿ ಆಗ್ಬೇಕು ನೋಡ್ರಿ. ಸ್ವಲ್ಪ ಕಲ್ಲಲ್ಲಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಗ್ಗರಣೆಗೆ ಜೀರಿಗೆ, ಆಮೇಲೆ ಹಿಂಗೆ ನೋಡಿರಿ, ಹಿಂಗೆ ಹಾಕ್ಬೇಕು. ಸ್ವಲ್ಪ ರೆಡ್ ಪಿಕಲ್ಸ, ಅರ್ಶಿನ ಪೌಡ್ರ, ರುಚಿಗೆ ಉಪ್ಪು, ಆಮೇಲೆ ಇದು ಕೊತ್ತಂಬರಿ, ಅದಕ್ಕೂ ಸ್ವಲ್ಪ ಅಚ್ಚ ಖಾರದ ಪೌಡ್ರ್ ಹಾಕ್ಕೋಬೇಕು ನೋಡಿರಿ. ಇಷ್ಟನ್ನು ನಾನೇನು ಒಗ್ಗರಣೆ ಮಾಡೋದು ನಿಮಗೆ ತೋರಿಸ್ತೇನೆ ರೀ. ನೋಡಿರಿ, ನಾನು 1-2 ಸ್ಪೂನಷ್ಟೇ ಎಣ್ಣೆ, ಅಂದರೆ ಅಡುಗೆ ಎಣ್ಣೆ ಚಮಚ ಇರಲ್ಲ, ಅದರಲ್ಲಿ 2 ಚಮಚ ಎಣ್ಣೆ ಹಾಕ್ಕೊಂಡಿದ್ದೇನೆ ರೀ, ಗಾಂಧಿ ಎಣ್ಣೆ. ಅದಕ್ಕೆ ನಾನು ನಿಮಗೆ ಮೊದಲಿಗೆ ತೋರಿಸಿದೆಲ್ಲ ರೀ ಕೊತ್ತಂಬರಿ ಕಾಳು, ಆಮೇಲೆ ಜೀರಿಗೆ ಎರಡನ್ನೂ ಕೂಡಿಸಿ ಹಾಕೋತೇನೆ ನೋಡಿರಿ. ಸ್ವಲ್ಪ 1-2 ನಿಮಿಷ ಅದ್ರ ಹಿಂದಿಂದನೇ ನಾನು ಕರಿಬೇವು ಹಾಕೋತೇನೆ ನೋಡಿರಿ, ಯಾಕಂದ್ರೆ ಅದು ಬೇಗನೆ ಹೊತ್ತು ಬಿಡತ್ತೆ. ಕರಿಬೇವು ಹಾಕೋತಾ ಇದ್ದೇನೆ. ಆಮೇಲೆ ಹಸಿ ಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರ ಅವಶ್ಯಕತೆ ಇದೆ, ಯಾಕಂದ್ರೆ ನಾವು ಹಿಟ್ಟಿಗೂ ಖಾರ ಹಾಕಿರ್ತೇವೆ ಆಲ್ರೆಡಿ. ಇದಕ್ಕೂ ಇನ್ನೂ ನಾವು ಅಚ್ಚ ಖಾರದ ಪೌಡ್ರನ್ನ ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗ್ತಾ ಇದೆ ಅಂದ ಕೂಡಲೇ ನಾವು ಹಿಂಗೆ ಹಾಕ್ತೇನೆ ನೋಡಿರಿ. ಸ್ವಲ್ಪ ಹಿಂಗೆ ಹಾಕ್ತೀನಿ ಒಗ್ಗರಣೆ ಒಳಗೆ, ನೋಡ್ಕೊಂಡು ಹಾಕ್ರಿ. ಆಮೇಲೆ ಸ್ವಲ್ಪ ಅರ್ಶಿನ ಪೌಡ್ರ್, ಇದಕ್ಕೂ ಒಂಚೂರು ಅರ್ಶಿನ ಪೌಡ್ರ್ ಹಾಕ್ತೇನೆ. ಆಮೇಲೆ ಅಚ್ಚ ಖಾರದ ಪೌಡ್ರ್ ಹಾಕ್ತೇನೆ ನೋಡ್ರಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪೌಡ್ರ್ ಹಾಕ್ತೇನೆ. ರೆಡ್ ಪಿಕಲ್ಸ್ ಒಂಚೂರು ರೆಡ್ ಪಿಕಲ್ಸ್ ಹಾಕ್ತೇನೆ ನೋಡಿರಿ, ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲ. ಒಂಚೂರು ರೆಡ್ ಪಿಕಲ್ಸ್ ಒಂದು ಅರ್ಧ ಸ್ಪೂನಷ್ಟು ಅನ್ಕೋರಿ ರೆಡ್ ಪಿಕಲ್ಸ್ ಹಾಕ್ತಾಯಿದ್ದೀನಿ. ಇವಾಗ ಇದು ಒಗ್ಗರಣೆ ರೆಡಿ ಆಯ್ತು ನೋಡಿರಿ. ಇದಕ್ಕೆ ನಾನು ರುಚಿಗೆ ಉಪ್ಪು ಹಾಕ್ತೇನೆ ನೋಡಿರಿ, ನೋಡ್ಕೊಂಡು ಹಾಕೋದ್ರಿ. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಇದಿಷ್ಟು ಚೆನ್ನಾಗಿ ಕೂಡಿಸಿಕೊಂಡ ಇದನ್ನು ಭಾಳ ಹೊತ್ತು ಎಣ್ಣೆ ಒಳಗೆ ಇದನ್ನು ಮಾಡಬೇಡ್ರಿ, ಹೊತ್ತಾಕಿ ಬಿಡಬೇಡ್ರಿ. ಹೊತ್ತಿದ ಸ್ಮೆಲ್ ಬರೋಕ್ಕಿಂತ ಮುಂಚೆನೇ ನಾವು ಇದಕ್ಕೆ ಬಟಾಟಿ ಎಕ್ದಮ್ ಸಣ್ಣ ಮಾಡ್ಕೊಂಡಿರ್ಬೇಕ್ರಿ ಬಟಾಟೆ. ಇದನ್ನು ನಾವು ಬಟಾಟಿ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಇದಕ್ಕೆ ಎಲ್ಲ ಆದಮೇಲೆ ಅಲ್ಲ ಹಾಕ್ಬೇಕ್ರಿ, ಇದು ಒಂದು ಟೇಸ್ಟ್ ಚಲೋ ಕೊಡ್ತೈತಿ. ಇವಾಗ ನಾನು ಇದಕ್ಕೆ ಅಲ್ಲ ಹಾಕೋತಿದ್ದೀನಿ, ಒಗ್ಗರಣೆಗೆ ಹಾಕ್ದಂಗೆ ಇರ್ತೀನಲ್ಲ, ಇವಾಗ ಹಾಕಿ ಅದನ್ನು ಇದ್ರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಅಲ್ಲ ಎಲ್ಲ ಬಾಯಾಗ ಬರ್ಬೇಕ್ರಿ, ಮಸ್ತ್ ಹತ್ತೈತಿ. ಕೊತ್ತಂಬರಿ ಕಾಳು ಅದೆಲ್ಲ ಹಾಕಿರ್ತಿರಲ್ಲ, ಖಾರ ನೀವು ನೋಡಕ್ಕೆ ನಮ್ದು ಬ್ಯಾಡಗಿ ಖಾರ ಖಾರ ಇಲ್ಲ, ಮತ್ತು ಅನುಗುಣವಾಗಿ ನಿಮ್ಮ ಖಾರ ಹೆಂಗೆ ತಿಂತೀರ ಹಂಗೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿರಿ. ಕೊತ್ತಂಬರಿ ಹಾಕಿ ಇದೇನು ಖಾರ ಹತ್ತಂಗಿಲ್ಲ, ಸ್ವಲ್ಪ ಸ್ವಲ್ಪ ಖಾರ ಖಾರ ಇದ್ರೆ ಚೆನ್ನಾಗಿರ್ತೈತಿ ಇದು. ಅದಕ್ಕೆ ನಾನು ಚೂರು ಚೂರು ಹಾಕಿದ್ದೇನೆ ರೀ. ಇದು ನೋಡಿರಿ ಎಲ್ಲ ಚೆನ್ನಾಗಿ ಇದ್ರೊಳಗೆ ಮಿಕ್ಸ್, ಎಷ್ಟು ಸಣ್ಣ ನೀವು ಚಂದ ಮಿಕ್ಸ್ ಮಾಡ್ತಿರಲ್ಲ ಅಷ್ಟು ಚಂದ ಮಿಕ್ಸ್ ಆಗ್ತದೆ. ಇವಾಗ ಇದು ರೆಡಿ ಆಗೈತೆ ರೀ. ಇದನ್ನು ಗ್ಯಾಸ್ ಆಫ್ ಮಾಡ್ಕೋತೇನೆ ನೋಡ್ರಿ. ನಾ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೇನೆ ರೀ ಅದನ್ನು. ನೋಡಿ, ನಾನು ಮಾಡಿದಂಥ ಬಟಾಟಿ ಮಸಾಲೆ ಇದೆಲ್ಲ ರೆಡಿ ಆಗೈತಿ. ಹಂಗೆ ಸ್ವಲ್ಪ ಬೆಚ್ಚಗೆ ಇರ್ಬೇಕು ರೀ. ಹಂಗೆ ಇದೆಲ್ಲ ಹದಕ್ಕೂ ಬಂದೈತಿ. ಇವಾಗ ನೋಡಿರಿ, ಇದು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ತೊಗೊಂಡಿರ್ತೀನಲ್ಲ ರೀ, ಅದ್ರೊಳಗೆ ಚೂರು ಹಾಕ್ಬೇಕು ರೀ. ಅದ್ರೊಳಗೆ ಚೆನ್ನಾಗಿ ಹಾಕಿ ಆಮೇಲೆ ಸ್ವಲ್ಪ ತೊಗೊಂಡು ಇದು ಮೇಲ್ಗಡೆ ನೋಡ್ರಿ, ಅಷ್ಟು ಕಡೆ ಹತ್ತಬೇಕಂತೇನಿಲ್ಲ, ಹಿಂಗೆ ಮೇಲ್ಗಡೆ ಎಷ್ಟು ಹತ್ತತ್ತೋ ಅಷ್ಟು ಹಚ್ಚಿ ಸ್ವಲ್ಪ ಎಲ್ಲೆಲ್ಲರ ಹತ್ತಿದ್ರೆ ನಡಿತೈತೆ ರೀ. ಎಲ್ಲ ಕಡೆ ಹತ್ತಬೇಕು, ಹತ್ತಿದ್ರನ ಚಲೋ ಆಗುತ್ತೆ ಅಂತೇನಿಲ್ಲ. ಈ ಥರ ಮಾಡಿ ತೋರಿಸ್ತೇನೆ ನಿಮಗೆ ನಾನು. ಈ ಥರ ಎಲ್ಲ ಮೆಣಸಿನ್ಕಾಯಿ ಹಚ್ಕೋಬೇಕು ನೋಡ್ರಿ. ಅದನ್ನು ಒಳಗೂ ಚೂರು ತುಂಬಬೇಕು, ಮೇಲ್ಗಡೆನೂ ಎಷ್ಟಾಗುತ್ತೋ ಅಷ್ಟು ಹತ್ತಿ ನೋಡಿರಿ. ನಾನು ಪ್ರತಿಯೊಂದು ಮೆಣಸಿನ್ಕಾಯಿಗೂ ಈ ಥರ ಮಸಾಲೆ ತುಂಬಿದ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿರಿ ಇದನ್ನು ಈ ಥರ. ಇದನ್ನು ಇವಾಗ ನಾನು ಹಿಟ್ಟೊಳಗೆ ಅದ್ದುತ್ತೇನೆ ನೋಡಿರಿ. ಭಾಳ ಟೇಸ್ಟ್ ಆಕ್ಕವ್ರಿ ಇವ. ನೀವು ಮಾಡಲೇಬೇಕಾದಂತ ಚೆನ್ನಾಗಿ ಹಿಟ್ಟಲ್ಲಿ ಹೊಳ್ಳಾಡಿಸಿ ಇದನ್ನು ಈ ಥರ ನೋಡಿರಿ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಒಂದೊಂದಾಗಿ ಚೆನ್ನಾಗಿ ಬಿಟ್ಕೋಬೇಕು. ಮಸಾಲೆ ಬಿಚ್ಚದಂಗೆ ನೋಡ್ಕೊಡ್ರಿ ಪ್ರತಿಯೊಂದನ್ನು ಹಿಂಗೆ ಪ್ರತಿಯೊಂದನ್ನು ಅದ್ರ ಮೇಲೆ ಹಿಟ್ಟು ಈ ಥರ ಹಾಕ್ಕೊಂಡು ನಾವು ಮೆಣಸಿನ್ಕಾಯಿ ಹೊಳ್ಳಾಡ್ಸಿದ್ರೆ ಅದ್ರ ಇದನ್ನು ಬಿಟ್ಕೋ ಚಾನ್ಸಸ್ ಇರ್ತೈತಿ ನೋಡಿರಿ. ಪ್ರತಿಯೊಂದನ್ನು ಈ ಥರ ಬಿಟ್ಕೋಬೇಕು. ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಇದು. ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ, ಎಲ್ಲರಿಗೂ ಕೂಡ ಇಷ್ಟ ಆಕೈತಿ. ಮೇನಾಗಿ ನಾವು ಮಸಾಲೆ ಮಾಡೇವಲ್ರಿ, ಅದನ್ನು ಬಟಾಟಿದೆ, ಅದರಲ್ಲಿ ಕೊತ್ತಂಬರಿ ಕಾಳು ಅದು ಇದು ಜಜ್ಜಿ ಹಾಕಿವಲ್ರಿ, ಭಾರಿ ಸೂಪರ್ ಹತ್ತೈತ್ರಿ ಅದು. ನೀವು ಮಾಡಿ ನೋಡ್ರಿ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡ್ರಿ, ಹೊಳ್ಳಾಡಿಸ್ಕೊಂಡ ಪ್ರತಿ ಸಲ ಚೆನ್ನಾಗಿ ಇದನ್ನು ಹೊಳ್ಳಾಡಿಸ್ಬೇಡ್ರಿ ಚೆನ್ನಾಗಿ. ಒಪ್ಪರಿ ಪೂರ್ತಿ ಬೆಂದಾದ್ಮೇಲೆ ಒಪ್ಪರಿ ಹೊಳ್ಳಾಡಿಸ್ರಿ. ಪ್ರತಿ ಸಲ ಹಿಂಗೆ ಹೊಳ್ಳಾಡಿಸ್ಕೊತ ಹೋಗ್ಬೇಡ್ರಿ. ನೋಡ್ರಿ ಜೋಧಪುರದ ಮಿರ್ಚಿ ವಡ ಏನು ಮಸ್ತ್ ಅಂದ್ರೆ ಮಸ್ತ್ ಬರತ್ತವ. ನೀವು ನೋಡತ್ತೀರಿ ನೋಡ್ರಿ, ನೋಡಿದ್ರೆ ಬಾಳೆಕಾಯಿ ಬಜ್ಜಿಗತೆ ಅನ್ಸತ್ತವಲ್ರಿ ಇವು. ಖರೆ ಇವು ಮಿರ್ಚಿ ವಡ ರೀ. ಇದು ಮಸಾಲೆ ಗಿಸಾಲೆ ಎಲ್ಲ ತುಂಬಿ ಮಾಡಿರ್ತೇವಲ್ರಿ, ಮಸ್ತ್ ಟೇಸ್ಟ್ ಆಗಿರ್ತಾವ್ರಿ. ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಜೋಧಪುರದ್ದು ಮಾಡಿದೇವು ನಾವು ಮಿರ್ಚಿ ವಡ ಅಂದು ಇದನ್ನು ನಿಮಗೂ ಒಂದು ಹೆಮ್ಮೆ ಇರ್ತದೆ. ಪ್ರತಿಯೊಂದು ರೆಸಿಪಿ ನಾವು ಮಾಡ್ತೀವಿ ಅನ್ನೋದು ಒಂದು ಇದಿರ್ತದೆ ನೋಡ್ರಿ. ಏನು ಮಸ್ತ್ ಬಂದ ನೋಡ್ರಿ, ಪ್ರತಿಯೊಂದು ನೋಡ್ರಿ ಎಷ್ಟು ಚಂದ ಬಂದ ನೋಡ್ರಿ. ನೋಡ್ರಿ ಸೂಪರ್ ಆದಂಥ ಜೋಧಪುರದ ಮಿರ್ಚಿ ವಡ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತಿ. ಮಸಾಲೆ ತುಂಬಿದಂಥ ಮಿರ್ಚಿ ವಡ ನೋಡ್ರಿ, ಒಬ್ರು ಒಂದು ತಿಂದ್ರೆ ಹೊಟ್ಟೆ ತುಂಬುತ್ತೆ, ಅಷ್ಟು ಚೆನ್ನಾಗಿ ಬಂದೈತಿ. ಸೂಪರ್ ಅಂದ್ರೆ ಸೂಪರಾಗಿ ಬಂದೈತಿ. ನಿಮಗೆ ಒಂದು ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ ಯಾವ ಥರ ಬಂದೈತಿ ಅಂತ. ನೋಡ್ರಿ ಸೂಪರ್ ಆದಂಥ ನಿಮಗೆ ಸೂಪರ್ ಆದಂಥ ಒಂದು ರೆಸಿಪಿನ, ಜೋಧಪುರದ ಮಿರ್ಚಿ ವಡಾದ ರೆಸಿಪಿನ ನಿಮಗೆ ತೋರಿಸಿದ್ದೀನಿ. ನಿಮಗೂ ಕೂಡ ಇದು ಇಷ್ಟ ಆಗೈತೆ ಅನ್ಕೋತಾರೆ, ನೀವು ಕೂಡ ಮಾಡಿ ನೋಡ್ಬೇಕು. ಇದನ್ನು ಮಾಡಿ ನೋಡಿ ಕಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳಬೇಕು ಯಾವ ಥರ ಆಗಿತ್ತು ಅಂತ ಹೇಳ್ಕ್ಯಾರ.
ನೋಡಿದ್ರಲ್ಲ, ಇವಾಗ ನಾನು ನಿಮ್ಗೆ ಜೋಧ್ಪುರದ ಮಿರ್ಚಿ ವಡ ಹ್ಯಾಂಗೆ ಮಾಡ್ತಾರೆ, ಮಿರ್ಚಿ ಮಸಾಲ ವಡ ಅಂತ ತೋರಿಸಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ಎಲ್ಲರೂ ಈ ವಿಡಿಯೋ ಇಷ್ಟಪಟ್ಟು ನೀವು ಈ ರೆಸಿಪಿ ಮಾಡಿ ನೋಡ್ತೀರಿ, ಹಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂದ್ಕೊಂಡಿದ್ದೀನಿ. ಹಂಗೆ ನಿಮ್ಮ ಕಮೆಂಟ್ ಬಗ್ಗೆ ನಾನು ಕಾಯ್ತಾ ಇರ್ತೇನೆ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ನೀಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳೊಂದಿಗೆ ಎಲ್ಲರಿಗೂ ಮಂಗಾಯಿ ದೇವಿ ಹಾಗೂ ಕರೆಯಮ್ಮ ದೇವಿ ಒಳ್ಳೇದು ಮಾಡಲಿ. ಮತ್ತು ನಾನು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.